ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಕೃಷ್ಣಪುರ ಎಂಬ ಗ್ರಾಮದಲ್ಲಿ ರಾಮಪ್ಪ ಮತ್ತು ಸುಕನ್ಯಾ ಎಂಬ ದಂಪತಿಗಳು ವಾಸಿಸುತ್ತಿದ್ದರು. ರಾಮಪ್ಪನದು ರೈತ ಕುಟುಂಬ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರು ಅಲ್ಪ ಸ್ವಲ್ಪ ಜಮೀನನ್ನು ಸಾಗುವಳಿ ಮಾಡುತ್ತಿದ್ದು, ಅದರಿಂದ ಬರುವ ಆದಾಯದಿಂದಲೇ ಕುಟುಂಬವನ್ನು ನಿರ್ವಹಿಸುತ್ತಿದ್ದರು. ಮಕ್ಕಳು ಬೆಳೆದಂತೆ ಮನೆಯ ಖರ್ಚುಗಳು ಹೆಚ್ಚಾದವು. ಗಂಡು ಮಕ್ಕಳಿಬ್ಬರು ಶಾಲೆಗೆ ಹೋಗುತ್ತಿದ್ದರು. ಹೆಣ್ಣು ಮಕ್ಕಳು ಇನ್ನೂ ಚಿಕ್ಕವರಾಗಿದ್ದರು. ಆದಾಯ ಹೆಚ್ಚಾಗದೇ ಇರುವುದರಿಂದ ಮನೆ ನಡೆಸುವುದು ತುಂಬ ಕಷ್ಟವಾಯಿತು. ಏನಾದರೂ ವ್ಯಾಪಾರ ಮಾಡಿ ಸ್ವಲ್ಪ ಹಣ ಸಂಪಾದಿಸೋಣವೆಂದರೆ ರಾಮಪ್ಪನಿಗೆ ಯಾವುದೇ ವ್ಯಾಪಾರ ಗೊತ್ತಿರಲಿಲ್ಲ. ಕೃಷಿಯಿಂದ ಬರುವ ಸ್ವಲ್ಪ ಆದಾಯದಿಂದಲೇ ಕುಟುಂಬವನ್ನು ನಿಭಾಯಿಸುತ್ತಿದ್ದನು. ಸುಕನ್ಯಾ ತಪ್ಪದೆ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಾರಾಯಣ ಮಾಡುತ್ತಿದ್ದಳು. ಹಾಗೆಯೇ ರಾಮಪ್ಪ ಕೂಡ ಸಾಧ್ಯವಾದಾಗಲೆಲ್ಲ ಆ ಊರಿನ ಭಗವಾನ್ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಭಗವಾನ್ ವಿಷ್ಣುವಿನ ದರ್ಶನ ಮಾಡಿ ಬರುತ್ತಿದ್ದನು. ಹೀಗೆ ದಿನಗಳು ಕಳೆಯುತ್ತವೆ. ಒಂದು ದಿನ ಅವರ ಮನೆಗೆ ಒಬ್ಬ ದೂರದ ಸಂಬಂಧಿಕನು ಬಂದನು. ಅವನು ಇವರ ಮನೆಯಲ್ಲಿ ಒಂದು ದಿನ ಇದ್ದು ಹಿಂದಿರುಗುವಾಗ ರಾಮಪ್ಪನಿಗೆ ಹೀಗೆ ಹೇಳುತ್ತಾನೆ, ರಾಮಪ್ಪ, ನಿನ್ನನ್ನು ನೋಡಿದರೆ ನನಗೆ ತುಂಬ ದುಃಖವಾಗುತ್ತಿದೆ. ಈ ದೊಡ್ಡ ಕುಟುಂಬವನ್ನು ಹೇಗೆ ನಿಭಾಯಿಸುತ್ತಿದ್ದೀಯಾ? ಇನ್ನು ಈ ಮಕ್ಕಳು ದೊಡ್ಡವರಾಗಿ ಅವರಿಗೆ ಮದುವೆಯ ವಯಸ್ಸು ಬಂದಾಗ ಅವರ ಮದುವೆಗಳನ್ನು ಹೇಗೆ ಮಾಡುತ್ತೀಯಾ? ನಿನ್ನ ಆದಾಯ ತುಂಬ ಕಡಿಮೆ ಇದೆ. ಮನೆ ನಡೆಸುವುದು ಕೂಡ ಕಷ್ಟವಾಗಿದೆ. ನಿನಗೊಂದು ವಿಷಯ ಹೇಳುತ್ತೇನೆ ಕೇಳು. ನಮ್ಮ ಊರಿನ ಹತ್ತಿರ Ashtalakshmi ದೇವಸ್ಥಾನವಿದೆ. ಅಲ್ಲಿ ಶ್ರೀ ಮಹಾಲಕ್ಷ್ಮಿಯು ಅಷ್ಟಲಕ್ಷ್ಮಿಯರಾಗಿ ನೆಲೆ ನಿಂತು ಪೂಜೆಗಳನ್ನು ಸ್ವೀಕರಿಸುತ್ತಿದ್ದಾಳೆ. ಅಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯು ಮಹಾಮಹಿಮೆಯುಳ್ಳ ದೇವತೆ ಎಂದು ಅಲ್ಲಿನ ಜನರ ನಂಬಿಕೆ. ನೀವಿಬ್ಬರು ಒಮ್ಮೆ ನಮ್ಮ ಊರಿಗೆ ಬಂದು ಆ ದೇವಸ್ಥಾನಕ್ಕೆ ಹೋಗಿ ಅಷ್ಟಲಕ್ಷ್ಮಿಯರ ದರ್ಶನ ಮಾಡಿ. ಆ ತಾಯಿಯ ಅನುಗ್ರಹದಿಂದ ನಿಮಗೆ ಒಳ್ಳೆಯ ದಿನಗಳು ಬಂದು ಜೀವನ ಸುಖಮಯವಾಗಿ ಕಳೆಯುತ್ತದೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಆ ದಂಪತಿಗಳು ತುಂಬ ಸಂತೋಷಪಟ್ಟು ಆದಷ್ಟು ಬೇಗ ಬರುವುದಾಗಿ ಹೇಳಿದರು. ನಂತರ ಆ ಸಂಬಂಧಿಕನು ಹೊರಟು ಹೋದನು. ವೀಕ್ಷಕರೇ, ಕಥೆಯನ್ನು ಮುಂದುವರಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Mahalakshmi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ.
ಈಗ ಕತೆಗೆ ಬರೋಣ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಆ ದಂಪತಿಗಳು ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀನಾರಾಯಣರಿಗೆ ಕೈಮುಗಿದು ನಮಸ್ಕರಿಸಿದರು. ಪೂಜಾ ಕೋಣೆಯಲ್ಲಿ ರಾಮಪ್ಪ ಹೀಗೆ ಹೇಳುತ್ತಾನೆ, ಸ್ವಾಮಿ ಶ್ರೀಮನ್ನಾರಾಯಣ, ನೀನು ಕಷ್ಟದಲ್ಲಿರುವವರನ್ನು ಕಾಪಾಡುವವನು, ನಂಬಿದವರನ್ನು ರಕ್ಷಿಸುವವನು. ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡುವ ಜವಾಬ್ದಾರಿ ನಿನ್ನದು ತಂದೆ. ಓ ಜಗನ್ಮಾತೆ Mahalakshmi, ನಿನ್ನ ಕರುಣೆಯ ಕಣ್ಣೋಟದಿಂದ ನಮ್ಮ ಕುಟುಂಬವನ್ನು ಕಾಪಾಡು ತಾಯಿ. ನಿನ್ನ ಅನುಗ್ರಹವನ್ನು ಕರುಣಿಸು. ಆದಷ್ಟು ಬೇಗ ನಿನ್ನ ದರ್ಶನ ಪಡೆಯುತ್ತೇವೆ ಎಂದು ಪ್ರಾರ್ಥಿಸಿದರು. ನಂತರ ಆ ದಂಪತಿಗಳು 11 ರೂಪಾಯಿಗಳನ್ನು ತೆಗೆದುಕೊಂಡು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದೇ ಪೂಜಾ ಕೋಣೆಯಲ್ಲಿ ಇಟ್ಟರು. ಕೆಲವು ದಿನಗಳ ನಂತರ ರಾಮಪ್ಪ ಮತ್ತು ಸುಕನ್ಯಾ ದಂಪತಿಗಳು ಮುಡಿ ತೆಗೆದುಕೊಂಡು Ashtalakshmi ದೇವಸ್ಥಾನದ ದರ್ಶನಕ್ಕಾಗಿ ಸಂಬಂಧಿಕರ ಊರಿಗೆ ಹೊರಟರು. ಊರು ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ರಾತ್ರಿ ಸಂಬಂಧಿಕರ ಮನೆಯಲ್ಲಿ ಮಲಗಿ ಬೆಳಗ್ಗೆ Ashtalakshmi ದೇವಸ್ಥಾನಕ್ಕೆ ತಲುಪಿದರು. ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ದೇವಸ್ಥಾನವಾಗಿದ್ದರಿಂದ ಆ ದೇವಸ್ಥಾನ ತುಂಬ ಸುಂದರವಾಗಿತ್ತು. ಆ ಅದ್ಭುತ ದೇವಸ್ಥಾನದ ಸೌಂದರ್ಯವನ್ನು ನೋಡಿ ಆ ದಂಪತಿಗಳು ತುಂಬ ಸಂತೋಷಪಟ್ಟರು. ಅಷ್ಟಲಕ್ಷ್ಮಿಯರ ರೂಪದಲ್ಲಿ ನೆಲೆಸಿರುವ ಆ ದೇವಸ್ಥಾನದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥಿಸುತ್ತಾ ದೇವಸ್ಥಾನದ ಒಳಗಡೆ ಹೋಗುತ್ತಾರೆ. ದೇವಸ್ಥಾನದ ಕಂಬಗಳಿಗೆ ಅದ್ಭುತವಾದ ಹೂಗಳನ್ನು ಸುಂದರವಾಗಿ ಅಲಂಕರಿಸಲಾಗಿತ್ತು. ಮಾವಿನ ಎಲೆಯ ತೋರಣಗಳು ತುಂಬ ಸುಂದರವಾಗಿ ಕಾಣುತ್ತಿದ್ದವು. ಎಲ್ಲಿ ನೋಡಿದರೂ ಬಣ್ಣ ಬಣ್ಣದ ಹೂಗಳಿಂದ ಕಣ್ಣಿಗೆ ಆನಂದಕರವಾಗಿ ಕಾಣುತ್ತಿತ್ತು. ಈ ಸುಂದರವಾದ ಹೂಗಳೆಲ್ಲ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪಗಳು. ಆದ್ದರಿಂದ ಹೂಗಳನ್ನು ಎಂದಿಗೂ ಕಾಲಿನಿಂದ ತುಳಿಯಬಾರದು, ಕೈಯಿಂದ ಮುರಿಯಬಾರದು, ಶುಭ್ರವಾಗಿಲ್ಲದ ಸ್ಥಳಗಳಲ್ಲಿ ಹಾಕಬಾರದು. ಹೂವು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪ. ಅದಕ್ಕಾಗಿಯೇ ಶ್ರೀಮನ್ನಾರಾಯಣನು ಹೂವಿನ ಅಲಂಕಾರವನ್ನು ತುಂಬ ಇಷ್ಟಪಡುತ್ತಾನೆ. ಯಾರು ಆತನನ್ನು ಸುಂದರವಾದ ಹೂಗಳಿಂದ ಅಲಂಕರಿಸುತ್ತಾರೋ ಅವರ ಮೇಲೆ ಆತನು ತುಂಬ ಸಂತೋಷಪಡುತ್ತಾನೆ. ಇನ್ನು ದೇವಸ್ಥಾನದ ಮಂಟಪದಲ್ಲಿ ಒಬ್ಬ ಮಹಾಪಂಡಿತನು ಶ್ರೀ ಮಹಾಲಕ್ಷ್ಮಿಯ ವೈಭವವನ್ನು ತುಂಬ ದಿವ್ಯವಾಗಿ ವರ್ಣಿಸಿದನು. ಈ ರಾಮಪ್ಪ ದಂಪತಿಗಳು ಆ ಪಂಡಿತನು ಹೇಳಿದ ವಿಶೇಷತೆಗಳನ್ನೆಲ್ಲ ಕೇಳಿ ಅಲ್ಲಿಂದ ಹೊರಟು ಮೊದಲು ಆದಿಲಕ್ಷ್ಮಿ ದೇವಸ್ಥಾನದ ಬಳಿಗೆ ಬಂದರು. ಅದ್ಭುತ ತೇಜಸ್ವಿನಿಂದ ಪ್ರಕಾಶಿಸುತ್ತಿರುವ ಆ ತಾಯಿಗೆ ನಮಸ್ಕರಿಸಿ ಆ ನಂತರ ಧಾನ್ಯಲಕ್ಷ್ಮಿಯ ಬಳಿಗೆ ಬಂದರು. ಧಾನ್ಯಲಕ್ಷ್ಮಿಯನ್ನು ಅನೇಕ ರೀತಿಯಲ್ಲಿ ಪ್ರಾರ್ಥಿಸಿ ಆ ನಂತರ ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿಯ ದರ್ಶನ ಪಡೆದರು. ತುಂಬ ದಿವ್ಯವಾದ ತೇಜಸ್ಸಿನಿಂದ, ಅದ್ಭುತವಾದ ರೇಷ್ಮೆ ವಸ್ತ್ರಗಳಿಂದ ಅಷ್ಟಲಕ್ಷ್ಮಿಯರೆಲ್ಲರೂ ನಾನಾ ರೀತಿಯ ದಿವ್ಯ ಆಭರಣಗಳಿಂದ ತುಂಬ ಅದ್ಭುತವಾಗಿ ಕಾಣುತ್ತಿದ್ದರು. ರಾಮಪ್ಪ ಮತ್ತು ಅವರ ಹೆಂಡತಿ ಅಷ್ಟಲಕ್ಷ್ಮಿಯರನ್ನು ತಮ್ಮನ್ನು ಕರುಣಿಸುವಂತೆ ಪ್ರಾರ್ಥಿಸಿದರು. ಆದರೆ ದೇವಸ್ಥಾನದಿಂದ ಹೊರಗೆ ಬರುವ ಮೊದಲು ರಾಮಪ್ಪ ಒಮ್ಮೆ ಕಣ್ಣು ಮುಚ್ಚಿ ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ ಮನಸ್ಸಿನಲ್ಲಿ ಹೀಗೆಂದುಕೊಂಡನು: ಓ ಜಗನ್ಮಾತೆ ಶ್ರೀ ಮಹಾಲಕ್ಷ್ಮಿ, ನೀನು ನನ್ನನ್ನು ಕರುಣಿಸಿ ಅಪಾರ ಐಶ್ವರ್ಯವನ್ನು ಅನುಗ್ರಹಿಸಿದರೆ ನಾನು ನಮ್ಮ ಊರಿನಲ್ಲಿ ತಪ್ಪದೆ ನಿನ್ನ ಅಷ್ಟಲಕ್ಷ್ಮಿಯ ಸ್ವರೂಪಗಳೊಂದಿಗೆ ಒಂದು ಅದ್ಭುತ ದೇವಸ್ಥಾನವನ್ನು ನಿರ್ಮಿಸುತ್ತೇನೆ ತಾಯಿ ಎಂದುಕೊಂಡನು. ಆ ನಂತರ ದಂಪತಿಗಳು ಹಿಂದಿರುಗಿ ತಮ್ಮ ಊರಿಗೆ ತಲುಪಿದರು. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ರಾಮಪ್ಪನ ಕುಟುಂಬವು ಉತ್ತಮ ಅಭಿವೃದ್ಧಿ ಸಾಧಿಸಿತು. ಇಬ್ಬರು ಗಂಡು ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಗಳನ್ನು ಪಡೆದರು. ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವರರೊಂದಿಗೆ ಮದುವೆಯಾಯಿತು. ಕೆಲ ಸ್ನೇಹಿತರು ಸಹಾಯ ಮಾಡಿದ್ದರಿಂದ ರಾಮಪ್ಪ ಎರಡು ಮೂರು ವ್ಯಾಪಾರಗಳನ್ನು ಪ್ರಾರಂಭಿಸಿದನು. Lakshmi Devi ಯ ಅನುಗ್ರಹದಿಂದ ಆ ಎಲ್ಲ ವ್ಯಾಪಾರಗಳು ತುಂಬ ಅಭಿವೃದ್ಧಿ ಹೊಂದಿದವು. ಅಪಾರ ಲಾಭಗಳು ಬಂದವು. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ರಾಮಪ್ಪನಷ್ಟು ಶ್ರೀಮಂತ ಮತ್ತೊಬ್ಬನಿಲ್ಲ ಎಂದು ಜನರು ಹೇಳಿಕೊಳ್ಳುತ್ತಿದ್ದರು. ಅಷ್ಟು ಹಣ ಮತ್ತು ಸಂಪತ್ತು ಬಂದಿದ್ದರಿಂದ ತಾನು ಆ ದಿನ ಶ್ರೀ Ashtalakshmi ದೇವಸ್ಥಾನವನ್ನು ಕಟ್ಟಿಸುತ್ತೇನೆ ಎಂದು ಆ ಜಗನ್ಮಾತೆಗೆ ಕೊಟ್ಟ ಮಾತನ್ನು ಮರೆತುಬಿಟ್ಟನು. ಈ ಹಣ ಸಂಪಾದನೆಯಲ್ಲಿ ಮುಳುಗಿ ಭಗವಂತನನ್ನು ಸ್ಮರಿಸುವುದು ಮರೆತನು. ಇದರಿಂದ ತಾವು ಕೊಟ್ಟ ಮಾತನ್ನು ತಪ್ಪಿದ್ದಕ್ಕಾಗಿ ಅಷ್ಟಲಕ್ಷ್ಮಿಯರಿಗೆ ಕೋಪ ಬಂದಿತು. ಅಷ್ಟೇ ತುಂಬ ಶ್ರೀಮಂತರಾಗಿ ಬೆಳಗುತ್ತಿದ್ದ ಆ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬರತೊಡಗಿದವು. ಆದಿಲಕ್ಷ್ಮಿಯ ಅನುಗ್ರಹ ಕಳೆದುಕೊಂಡ ತಕ್ಷಣವೇ ರಾಮಪ್ಪನಿಗೆ ವ್ಯಾಪಾರದ ಮೇಲೆ ಹಿಡಿತ ತಪ್ಪಿತು. ಅವನ ಸರಕುಗಳು ಮಾರಾಟವಾಗುವುದು ತುಂಬ ಕಷ್ಟವಾಯಿತು. ಅವನು ಎಷ್ಟೇ ಉತ್ತಮ ಗುಣಮಟ್ಟದ ಸರಕುಗಳನ್ನು ತಂದರೂ ಖರೀದಿಸುವವರಿಲ್ಲದೆ ವ್ಯಾಪಾರದಲ್ಲಿ ನಷ್ಟ ಬರಲು ಪ್ರಾರಂಭವಾಯಿತು. ವ್ಯಾಪಾರಗಳು ಹೀಗಿದ್ದರೆ ಧಾನ್ಯಲಕ್ಷ್ಮಿ ಅನುಗ್ರಹ ಕಳೆದುಕೊಂಡಿದ್ದರಿಂದ ಬೆಳೆ ಸರಿಯಾಗಿ ಬರಲಿಲ್ಲ. ಅಕಾಲಿಕ ಮಳೆಯಿಂದ ಎಲ್ಲವೂ ನೀರಿನಲ್ಲಿ ಕೊಚ್ಚಿಕೊಂಡು ಹೋಯಿತು. ಅತ್ತ ವ್ಯಾಪಾರವೂ ಸರಿಯಾಗಿಲ್ಲದೆ, ಇತ್ತ ಬೆಳೆಯೂ ಕೈಗೆ ಸಿಗದೆ ರಾಮಪ್ಪ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿದ್ದನು. ಹೀಗಿರುವಾಗ ಧೈರ್ಯಲಕ್ಷ್ಮಿಯು ಕೂಡ ಕೋಪಗೊಂಡಿದ್ದರಿಂದ ಇಷ್ಟು ದಿನಗಳಿದ್ದ ಅವನ ಧೈರ್ಯವು ಕಡಿಮೆಯಾಯಿತು. ಯಾವಾಗ ಧೈರ್ಯಲಕ್ಷ್ಮಿಯು ಕೋಪಗೊಂಡಳೋ ರಾಮಪ್ಪ ತನ್ನೆಲ್ಲ ಧೈರ್ಯವನ್ನು ಕಳೆದುಕೊಂಡನು. ಯಾವುದೋ ತಿಳಿಯದ ದೌರ್ಬಲ್ಯ ರಾಮಪ್ಪನನ್ನು ಆವರಿಸಿತು. ಕೆಲವು ದಿನಗಳ ನಂತರ ಗಜಲಕ್ಷ್ಮಿಗೂ ರಾಮಪ್ಪನ ಮೇಲೆ ಕೋಪ ಬಂದಿತು. ಅಲ್ಲಿಗೆ ರಾಮಪ್ಪ ಸಾಲಗಾರನಾದನು. ತಾನು ಇದ್ದ ಮನೆಯನ್ನು ಕೂಡ ಅಡ ಇಡಬೇಕಾಯಿತು. ಆ ರೀತಿ ಅಷ್ಟಲಕ್ಷ್ಮಿಯರಾದ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧಾನ್ಯಲಕ್ಷ್ಮಿಯರ ಕೋಪಕ್ಕೆ ಗುರಿಯಾಗಿ ಈ ರಾಮಪ್ಪ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದನು. ಕೊನೆಗೆ ಒಂದು ದಿನ ಮನೆ ಕೂಡ ಸಾಲಗಾರರ ಪಾಲಾಗಿ ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸತೊಡಗಿದನು. ಆ ಊರಿನಲ್ಲಿ ತುಂಬ ವೈಭವದಿಂದ ಬದುಕಿದ್ದ ಅವನು ಏನು ಕೆಲಸಕ್ಕೆ ಬಾರದ ಭಿಕ್ಷುಕನಂತೆ ಬದುಕಬೇಕಾಗಿ ಬಂದಿದೆ ಎಂದು ಚಿಂತಿಸಿದನು. ಆದರೆ ತಾನು ಅಷ್ಟಲಕ್ಷ್ಮಿಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಿರುವುದರಿಂದ ಇದು ನಡೆದಿದೆ ಎಂದು ಅವನಿಗೆ ತಿಳಿಯಲಿಲ್ಲ. ಹೀಗೆ ಕಾಲ ಕಳೆಯುತ್ತಾ ಇರಲು ಒಂದು ದಿನ ಆ ಊರಿಗೆ ಒಬ್ಬ ಸಾಧು ಬಂದನು. ಅವನು ಮಹಿಮೆ ಉಳ್ಳವನು, ಯಾರಿಗೆ ಆದರೂ ಜಾತಕವನ್ನು ತುಂಬ ನಿಖರವಾಗಿ ಹೇಳಬಲ್ಲನು ಎಂದು ಊರಿನವರೆಲ್ಲ ಮಾತನಾಡಿಕೊಂಡರು. ಆ ಮಾತನ್ನು ಕೇಳಿದ ರಾಮಪ್ಪ ದಂಪತಿಗಳು ಒಂದು ದಿನ ಆ ಸಾಧುವಿನ ಬಳಿಗೆ ಹೋಗಿ ತಮ್ಮ ಪರಿಸ್ಥಿತಿಯನ್ನು ವಿವರಿಸಿದರು. ಅವರ ಮಾತುಗಳನ್ನೆಲ್ಲ ಶಾಂತವಾಗಿ ಕೇಳಿದ ಆ ಸಾಧುವು ಕಣ್ಣು ಮುಚ್ಚಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕಣ್ಣು ತೆರೆದು ರಾಮಪ್ಪ ದಂಪತಿಗಳಿಗೆ ಹೀಗೆಂದನು: ರಾಮಪ್ಪ, ಶ್ರೀ Mahalakshmi ಅನುಗ್ರಹ ಕಳೆದುಕೊಂಡಿದ್ದರಿಂದಲೇ ನಿಮಗೆ ಈ ಪರಿಸ್ಥಿತಿ ಬಂದಿದೆ. ನೀವು ಒಂದು ಬಾರಿ ನಿಮ್ಮ ಸಂಬಂಧಿಕರ ಊರಿಗೆ ಹೋದಾಗ ಅಲ್ಲಿರುವ Ashtalakshmi ದೇವಸ್ಥಾನಕ್ಕೆ ಹೋಗಿ ಆ ಅಷ್ಟಲಕ್ಷ್ಮಿಯರನ್ನು ದರ್ಶಿಸಿ ಅವರಿಗೆ ಒಂದು ಅದ್ಭುತವಾದ ದೇವಸ್ಥಾನವನ್ನು ನಿಮ್ಮ ಊರಿನಲ್ಲಿಯೂ ಕಟ್ಟಿಸುತ್ತೇನೆ ಎಂದು ಬೇಡಿಕೊಂಡಿದ್ದೀರಿ. ಆದರೆ ತುಂಬ ಹಣ ಸಂಪಾದಿಸಿದ ನಂತರ ನೀವು ಕಾಲಕ್ರಮೇಣ ಆ ಮಾತನ್ನು ಮರೆತು ಬಿಟ್ಟಿದ್ದೀರಿ. ಆ ತಾಯಂದಿರು ನಿನ್ನನ್ನು ಅನುಗ್ರಹಿಸಿದ್ದರಿಂದಲೇ ನೀನು ವ್ಯಾಪಾರದಲ್ಲಿ ಅಷ್ಟು ಲಾಭಗಳನ್ನು ಗಳಿಸಲು ಸಾಧ್ಯವಾಯಿತು. ನಿನ್ನ ಬೆಳೆಗಳೆಲ್ಲವೂ ತುಂಬ ಹೆಚ್ಚು ಇಳುವರಿ ಬಂದವು. ಆದರೆ ನೀನು ಈ ವಿಷಯವನ್ನು ತಿಳಿಯದೆ ಆ ಅಷ್ಟಲಕ್ಷ್ಮಿಯರ ಕೋಪಕ್ಕೆ ಗುರಿಯಾದೆ. ಕೊಟ್ಟ ಮಾತನ್ನು ತಪ್ಪಿದ್ದರಿಂದ ನಿನಗೆ ಈ ಪರಿಸ್ಥಿತಿ ಬಂದಿದೆ ಎಂದು ಹೇಳುತ್ತಾನೆ. ಆಗ ರಾಮಪ್ಪ ಆ ಸಾಧುವಿಗೆ ಹೇಳುತ್ತಾನೆ, ಸ್ವಾಮಿ, ಈಗ ನನಗೆ ನೆನಪಾಯಿತು. ನಾನು ನಮ್ಮ ಊರಿನಲ್ಲಿ Ashtalakshmi ದೇವಸ್ಥಾನ ಕಟ್ಟಿಸುತ್ತೇನೆ ಎಂದು ಹೇಳಿದ್ದು ನಿಜವೇ. ಆದರೆ ನನಗೆ ಐಶ್ವರ್ಯ ಸಿಕ್ಕಿದ ತಕ್ಷಣ ಕಾಣದ ಅಹಂಕಾರಕ್ಕೆ ಬಿದ್ದು ಆ ತಾಯಂದಿರಿಗೆ ಕೊಟ್ಟ ಮಾತನ್ನು ಮರೆತಿದ್ದೇನೆ. ಈಗಿನ ಪರಿಸ್ಥಿತಿಯಲ್ಲಿ ಅದನ್ನು ಹೇಗೆ ತೀರಿಸಲು ಸಾಧ್ಯ? ಈ ಪರಿಸ್ಥಿತಿಯಿಂದ ಹೊರಬಂದರೆ ಈ ಬಾರಿ ಖಂಡಿತ ನೆರವೇರಿಸುತ್ತೇನೆ. ಈ ಕಷ್ಟಗಳಿಂದ ಹೊರಬರುವ ಉಪಾಯವನ್ನು ಹೇಳಿ ನಮ್ಮನ್ನು ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ಆ ಸಾಧುವು ಅವರೊಂದಿಗೆ ಹೇಳುತ್ತಾರೆ, ಓ ದಂಪತಿಗಳೇ, ನೀವು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೇ 11 ದಿನ ಮಲಗಿ ಪ್ರತಿದಿನ ಬೆಳಗ್ಗೆ ದೇವಸ್ಥಾನವೆಲ್ಲ ನಿಮ್ಮ ಕೈಯಿಂದಲೇ ಸ್ವಚ್ಛಗೊಳಿಸಿ ಆ ಅಷ್ಟಲಕ್ಷ್ಮಿಯರನ್ನು ಸೇವೆ ಮಾಡಿ. ಆಗ ನಿಮಗೆ ತಾಯಂದಿರ ಅನುಗ್ರಹ ಸಿಗುತ್ತದೆ ಮತ್ತು ನಿಮ್ಮ ಹಿಂದಿನ ವೈಭವ ಮರಳಿ ಬರುತ್ತದೆ ಎಂದು ಹೇಳಿದನು. ಈ ಮಾತುಗಳನ್ನು ಕೇಳಿದ ರಾಮಪ್ಪ ದಂಪತಿಗಳು ಹಾಗೆಯೇ ಮಾಡುತ್ತೇವೆ ಎಂದು ಹೇಳಿ ಆ ಸಾಧುವಿಗೆ ನಮಸ್ಕರಿಸಿ ಅಲ್ಲಿಂದ ಬೀಳ್ಕೊಂಡು ತಮ್ಮ ಊರಿಗೆ ಹೋದರು. ರಾಮಪ್ಪ ದಂಪತಿಗಳು ಮರುದಿನವೇ ಹೊರಟು ಆ ಊರಿಗೆ ಹೋಗಿ ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿರುವ ಧರ್ಮಸತ್ರದಲ್ಲಿ ತಂಗಿದರು. ಅದೇ ಧರ್ಮಸತ್ರದಲ್ಲಿ 11 ದಿನ ಅಲ್ಲೇ ಇದ್ದು ಪ್ರತಿದಿನ ಬೆಳಗ್ಗೆ ಎದ್ದು ಬೇಗನೆ ದೇವಸ್ಥಾನವೆಲ್ಲ ಹೊರಗೆ ತೆಗೆದುಕೊಂಡು ಸ್ವಚ್ಛವಾಗಿ ಗುಡಿಸುತ್ತಿದ್ದರು. ಅದರ ನಂತರ ನೀರು ಚಿಮುಕಿಸಿ ಸುಕನ್ಯಾ ಒಳ್ಳೆಯ ರಂಗೋಲಿಗಳನ್ನು ಹಾಕುತ್ತಿದ್ದಳು. ಈ ರೀತಿ ಅವರು ಆ ಅಷ್ಟಲಕ್ಷ್ಮಿಯರನ್ನು 11 ದಿನಗಳ ಕಾಲ ಅಷ್ಟಲಕ್ಷ್ಮಿಯರ ಸೇವೆ ಮಾಡಿದ್ದರಿಂದ ಅವರಿಗೆ ಮತ್ತೆ ದೇವಿಯ ಅನುಗ್ರಹ ಸಿಕ್ಕಿತು. ಆ ನಂತರ ತಮ್ಮ ಊರಿಗೆ ಬಂದರು. ಆ ಮರುದಿನವೇ ಯಾವಾಗಲೋ ವಿದೇಶಕ್ಕೆ ಹೋದ ಒಬ್ಬ ಹಳೆಯ ಸ್ನೇಹಿತ ಸಿಕ್ಕಿ ರಾಮಪ್ಪನ ದೀನ ಸ್ಥಿತಿಯನ್ನು ತಿಳಿದು ತುಂಬ ದುಃಖಪಟ್ಟು ಮತ್ತೆ ಯಾವುದಾದರೂ ವ್ಯಾಪಾರ ಪ್ರಾರಂಭಿಸು ಎಂದು ಸ್ವಲ್ಪ ಹಣವನ್ನು ಕೊಟ್ಟನು. ಅದನ್ನು ನೋಡಿ ಆ ದಂಪತಿಗಳು ಇದು ಶ್ರೀ Mahalakshmi ಅನುಗ್ರಹವೇ ಹೊರತು ಮತ್ತೇನೂ ಅಲ್ಲ ಎಂದುಕೊಂಡರು. ಆ ಜಗನ್ಮಾತೆಯ ಅನುಗ್ರಹದಿಂದ ಸ್ವಲ್ಪ ದಿನಗಳಲ್ಲಿ ವ್ಯಾಪಾರ ತುಂಬ ಅಭಿವೃದ್ಧಿ ಹೊಂದಿತು. ಆ ಲಾಭಗಳಿಂದ ಮತ್ತೊಂದು ವ್ಯಾಪಾರವನ್ನು ಪ್ರಾರಂಭಿಸಿ ಅದರಲ್ಲೂ ಎಷ್ಟೋ ಲಾಭಗಳನ್ನು ಪಡೆದರು. ಬಂದ ಹಣದಿಂದ ಮತ್ತೆ ಸ್ವಂತ ಮನೆ ಕಟ್ಟಿಕೊಂಡನು. 2 ಎಕರೆ ಜಮೀನನ್ನು ಕೂಡ ಖರೀದಿಸಿದನು. ಆ ಅಷ್ಟಲಕ್ಷ್ಮಿಯರ ಅನುಗ್ರಹದಿಂದ ಆ ವರ್ಷ ಬೆಳೆಗಳು ಚೆನ್ನಾಗಿ ಬೆಳೆದು ಅಪಾರ ಆದಾಯ ಸಿಕ್ಕಿತು. 2 ವರ್ಷಗಳಲ್ಲಿ ಕಳೆದುಕೊಂಡಿದ್ದಕ್ಕಿಂತ ಹೆಚ್ಚು ಸಂಪಾದಿಸಿದನು. ಇನ್ನು ಸ್ವಲ್ಪವೂ ತಡ ಮಾಡಬಾರದು ಎಂದುಕೊಂಡು ಪಂಡಿತರನ್ನು ಕರೆದು ಶ್ರೀ Ashtalakshmi ದೇವಸ್ಥಾನದ ಶಂಕುಸ್ಥಾಪನೆಗೆ ಶುಭ ಮುಹೂರ್ತವನ್ನು ನಿಗದಿಪಡಿಸಿದರು. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಆ ದೇವಸ್ಥಾನವು ಸ್ವಲ್ಪ ಕಾಲದಲ್ಲಿಯೇ ತುಂಬ ಅದ್ಭುತವಾಗಿ ನಿರ್ಮಾಣವಾಯಿತು. ಸುತ್ತಮುತ್ತಲಿನ ಊರುಗಳಲ್ಲಿ ಇಷ್ಟು ದಿವ್ಯವಾದ ದೇವಸ್ಥಾನ ಎಲ್ಲೂ ಇಲ್ಲ ಎಂದು ಹೆಸರು ಬಂದಿತು. ಪ್ರತಿದಿನ ಅನೇಕ ಭಕ್ತರು ಬಂದು ಅಷ್ಟಲಕ್ಷ್ಮಿಯರನ್ನು ದರ್ಶಿಸಿ ಆನಂದಪಟ್ಟು ಹೋಗುತ್ತಿದ್ದರು. ರಾಮಪ್ಪ ದಂಪತಿಗಳು ಬದುಕಿದಷ್ಟು ಕಾಲ ಸುಖವಾಗಿ ಜೀವಿಸಿ ಕೊನೆಯಲ್ಲಿ ಮುಕ್ತಿ ಪಡೆದರು. ಶ್ರೀ ಮಹಾಲಕ್ಷ್ಮಿಯನ್ನು ನಂಬಿ ಪೂಜಿಸುವವರಿಗೆ ಯಾವುದೇ ಕಷ್ಟಗಳು ಹತ್ತಿರ ಬರುವುದಿಲ್ಲ. ಎಲ್ಲ ಸೌಭಾಗ್ಯಗಳು ದೊರೆಯುತ್ತವೆ. ಮಹಾಲಕ್ಷ್ಮಿಯ ಲೀಲೆ ಹೇಗಿರುತ್ತದೆ ಎಂದು ತಾಯಿಯ ಅನುಗ್ರಹ ಮತ್ತು ಕರುಣೆಯನ್ನು ತಿಳಿಸುವ ಮತ್ತೊಂದು ಕಥೆಯೂ ಇದೆ. ಹಿಂದೆ ಕಲ್ಯಾಣಪುರ ಎಂಬ ಊರಿನಲ್ಲಿ ವೆಂಕಟೇಶ ಎಂಬ ಚಿನ್ನದ ವ್ಯಾಪಾರಿ ಇದ್ದನು. ಅವನು ತನ್ನ ಕೆಲಸದಲ್ಲಿ ಅತಿ ನೈಪುಣ್ಯತೆ ಪಡೆದವನು ಎಂದು ಪ್ರಸಿದ್ಧನಾಗಿದ್ದನು. ಈ ವೆಂಕಟೇಶ ಮತ್ತು ಅವನ ಪತ್ನಿ ಸುಗುಣ ತುಂಬ ದೈವಭಕ್ತರಾಗಿದ್ದರು. ಆ ದಂಪತಿಗಳಿಗೆ ಶಾರದಾ ಮತ್ತು ನೀರಜ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರು ಚೆನ್ನಾಗಿ ಓದುತ್ತಾ ತಾಯಿಗೆ ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದರು. ವೆಂಕಟೇಶ ಬಹಳ ನೈಪುಣ್ಯವುಳ್ಳವನಾಗಿದ್ದರೂ ಪ್ರಾಮಾಣಿಕವಾಗಿ ಹಾಗೂ ಕಲಬೆರಕೆ ಇಲ್ಲದೆ ಕೆಲಸ ಮಾಡುತ್ತಿದ್ದನು. ಇದರಿಂದ ಅವನ ಆದಾಯ ಹೆಚ್ಚಾಗಿರಲಿಲ್ಲ. ಕೇವಲ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದರು. ದಿನಗಳು ಕಳೆಯುತ್ತಿದ್ದಂತೆ ದೊಡ್ಡ ಮಗಳು ಶಾರದಾಳ ಮದುವೆಯ ವಯಸ್ಸು ಬಂದಿತು. ವೆಂಕಟೇಶ ಮತ್ತು ಸುಗುಣ ಸಂಬಂಧಗಳನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಎಲ್ಲಿಯೂ ಯಾವುದೇ ಸಂಬಂಧ ಕೂಡಿ ಬರಲಿಲ್ಲ. ಅವರ ಪಕ್ಕದ ಮನೆಯಲ್ಲಿ ಕೃಷ್ಣಮೂರ್ತಿ ಎಂಬ ಪುರೋಹಿತ ಕುಟುಂಬ ವಾಸಿಸುತ್ತಿತ್ತು. ಕೃಷ್ಣಮೂರ್ತಿಯವರ ಪತ್ನಿ ರುಕ್ಮಿಣಿ ಮತ್ತು ಸುಗುಣ ತುಂಬ ಆಪ್ತ ಸ್ನೇಹಿತರಾಗಿದ್ದರು. ಕೃಷ್ಣಮೂರ್ತಿ ಮತ್ತು ರುಕ್ಮಿಣಿ ದಂಪತಿಗಳಿಗೆ ಪದ್ಮ ಎಂಬ 7 ವರ್ಷದ ಮಗಳು ಇದ್ದಳು. ಈ ಪದ್ಮ ಪ್ರತಿದಿನ ಹೂಗಳನ್ನು ಕಿತ್ತು ಸುಗುಣಗೆ ತಂದುಕೊಡುತ್ತಿದ್ದಳು. ಅಲ್ಲದೆ ಪ್ರತಿದಿನ ಒಂದು ಗಂಟೆಯಾದರೂ ಅವರ ಮನೆಯಲ್ಲಿ ಕಳೆಯುತ್ತಿದ್ದಳು. ಶಾರದಾಳ ಮದುವೆ ನಿಶ್ಚಯವಾಗದೇ ಇದ್ದಿದ್ದರಿಂದ ವೆಂಕಟೇಶ ದಂಪತಿಗಳು ತುಂಬ ದುಃಖದಲ್ಲಿದ್ದರು. ಇದನ್ನು ನೋಡಿದ ರುಕ್ಮಿಣಿ ಸುಗುಣಗೆ ಒಂದು ವಾರಗಳ ಕಾಲ ರುಕ್ಮಿಣಿ ಕಲ್ಯಾಣವನ್ನು ಪಾರಾಯಣ ಮಾಡಲು ಹೇಳಿದರು. ಅದರಂತೆಯೇ ಸುಗುಣ ಮತ್ತು ಶಾರದಾ ಸೇರಿ ಪಾರಾಯಣ ಮಾಡಿದರು. ಪಾರಾಯಣ ಮಾಡಿದ ಮರುದಿನವೇ ಒಳ್ಳೆಯ ವರನೊಂದಿಗೆ ಶಾರದಾಳ ಮದುವೆ ನಿಶ್ಚಯವಾಯಿತು. ಈಗ ವೆಂಕಟೇಶ ಮದುವೆಗೆ ಬೇಕಾದ ಹಣ ಸಂಗ್ರಹಿಸುವ ಕೆಲಸದಲ್ಲಿ ತೊಡಗಿದರು. ಇಷ್ಟು ವರ್ಷ ಚಿನ್ನದ ಕೆಲಸ ಮಾಡಿದ್ದರೂ ಮಗಳಿಗೊಂದು ಚಿನ್ನದ ಬಳೆ ಮಾಡಿಸಲಾಗಲಿಲ್ಲವಲ್ಲ ಎಂದು ಅವರು ದುಃಖ ಪಡುತ್ತಿದ್ದರು. ಸುಗುಣ ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡುವಾಗ ಶ್ರೀ ಮಹಾಲಕ್ಷ್ಮಿಯನ್ನು ಅನೇಕ ಮಂತ್ರಗಳಿಂದ ಪ್ರಾರ್ಥಿಸುತ್ತಿದ್ದರು. ಶಾರದಾಳ ಮದುವೆ ಹತ್ತಿರ ಬರುತ್ತಿದೆ, ದಯವಿಟ್ಟು ಮದುವೆಗೆ ಬೇಕಾದ ಹಣವು ಸಮಯಕ್ಕೆ ಸಿಗುವಂತೆ ಅನುಗ್ರಹಿಸಿ ಎಂದು ಆ ಮಹಾಲಕ್ಷ್ಮಿಯಲ್ಲಿ ಬೇಡಿಕೊಂಡಳು. ಹೀಗೆ ದಿನಗಳು ಕಳೆಯುತ್ತಿರುವಾಗ ಒಂದು ದಿನ ಪದ್ಮ ಪ್ರತಿದಿನದಂತೆ ಹೂಗಳನ್ನು ತೆಗೆದುಕೊಂಡು ಪೂಜೆಯ ಸಮಯಕ್ಕೆ ಬರಲಿಲ್ಲ. ಸುಗುಣ ಯೋಚಿಸುತ್ತಿರುವಾಗ ಬಾಗಿಲಲ್ಲಿ ಗೆಜ್ಜೆಗಳ ಸದ್ದು ಕೇಳಿಸಿತು. ಪದ್ಮ ಖುಷಿಯಿಂದ ಓಡಿಬಂದು ಬರಲು ತಡವಾಯಿತು ಎಂದು ಹೇಳುತ್ತಾ ಹೂಗಳನ್ನು ಸುಗುಣ ಕೈಗೆ ಕೊಟ್ಟಳು. ಆ ದಿನ ಪದ್ಮ ಎಂದಿಗಿಂತಲೂ ಸುಂದರವಾಗಿ ಮತ್ತು ತೇಜಸ್ವಿನಿಂದ ಕಾಣುತ್ತಿದ್ದಳು. ಸುಗುಣ, ಇಂದು ನಿನ್ನ ಹುಟ್ಟುಹಬ್ಬವೇ? ಇಷ್ಟು ಚೆನ್ನಾಗಿ ಅಲಂಕರಿಸಿಕೊಂಡಿದ್ದೆಯಲ್ಲ ಎಂದು ಕೇಳಿದರು. ಅದಕ್ಕೆ ಅವಳು, ಇಲ್ಲ ಅತ್ತೆ, ಪ್ರತಿದಿನದಂತೆಯೇ ತಯಾರಾಗಿದ್ದೇನೆ. ಸ್ನಾನ ಮಾಡಲು ತಡವಾಗಿರುವ ಕಾರಣದಿಂದ ಹೂಗಳನ್ನು ತರಲು ತಡವಾಯಿತು. ಅದಿರಲಿ, ಈ ಚಿನ್ನದ ಬಳೆಗಳನ್ನು ಅಮ್ಮ ನಿಮಗೆ ತೋರಿಸಲು ಹೇಳಿದರು. ಹೊಸದಾಗಿ ಖರೀದಿಸಿದ್ದಾರಂತೆ. ನಿಮ್ಮ ಅಭಿಪ್ರಾಯ ಕೇಳಲು ಕೇಳಿದರು ಎಂದು ಹೇಳಿ ಬಳೆಗಳನ್ನು ಸುಗುಣಗೆ ಕೊಟ್ಟಳು. ಸುಗುಣ ಆ ಬಳೆಗಳನ್ನು ಕೈಗೆ ತೆಗೆದುಕೊಂಡು ನೋಡುತ್ತಿದ್ದಾಗ ಪದ್ಮ ಈಗಲೇ ಬರುತ್ತೇನೆ ಎಂದು ಹೊರಗೆ ಓಡಿ ಹೋದಳು. ಸುಗುಣ ಬಳೆಗಳನ್ನು ದೇವರ ಬಳಿ ಇಟ್ಟು ಅಡುಗೆ ಮನೆಗೆ ಹೋದಳು. ನೈವೇದ್ಯಕ್ಕೆ ಪಾಯಸವನ್ನು ತಯಾರಿಸಿ ಪೂಜಾ ಕೋಣೆಗೆ ಬಂದಾಗ ಅಲ್ಲಿ ಎರಡು ಜೊತೆ ಬಳೆಗಳು ಕಂಡವು. ಇವೇನು, ಇವು ಎಲ್ಲಿಂದ ಬಂದವು? ನಾನು ಇಟ್ಟಿದ್ದು ಒಂದೇ ಜೋಡಿ ತಾನೇ ಎಂದು ಯೋಚಿಸುತ್ತಾ ಪೂಜೆಯನ್ನು ಪೂರ್ಣಗೊಳಿಸಿದರು. ನಂತರ ಆ ಎರಡು ಜೊತೆ ಬಳೆಗಳನ್ನು ತೆಗೆದುಕೊಂಡು ರುಕ್ಮಿಣಿ ಮನೆಗೆ ಹೋದರು. ಸುಗುಣಾಳ ಕೈಯಲ್ಲಿ ಬಳೆಗಳನ್ನು ನೋಡಿ ರುಕ್ಮಿಣಿ, ಏನು ಅತ್ತಿಗೆ, ಚಿನ್ನದ ಬಳೆಗಳನ್ನು ಇಬ್ಬರು ಮಕ್ಕಳಿಗೂ ಮಾಡಿಸಿದ್ದೀರಾ ಎಂದು ಕೇಳಿದರು. ತಕ್ಷಣ ಸುಗುಣಗೆ ಮಾತು ಬರಲಿಲ್ಲ. ಏನಿದು ಅತ್ತಿಗೆ, ಈಗ ಪದ್ಮ ಬಂದು ಕೊಟ್ಟಿದ್ದಾಳೆ.
ನೀನು ಖರೀದಿಸಿದ್ದೀಯಾ ಅಂತ ನನಗೆ ತೋರಿಸಲು ಹೇಳಿದಳು ಅಂತ ಹೇಳಿದಳಲ್ಲ ಎಂದರು. ಇದಕ್ಕೆ ರುಕ್ಮಿಣಿ, ಏನಿದು ಅತ್ತಿಗೆ, ಪದ್ಮ ನಿಮ್ಮ ಮನೆಗೆ ಬರುವುದೇನು? ನಿನ್ನೆಯಿಂದ ಅವಳಿಗೆ ಜ್ವರ, ಹಾಸಿಗೆ ಬಿಟ್ಟು ಎದ್ದಿಲ್ಲ. ನಿಮ್ಮ ಮನೆಗೆ ಬರದೇ ಇರುವಾಗ ಆ ಬಳೆಗಳನ್ನು ಹೇಗೆ ತರುತ್ತಾಳೆ? ಅದಲ್ಲದೆ ನಾನು ಇತ್ತೀಚೆಗೆ ಬಳೆಗಳನ್ನು ಖರೀದಿಸಿಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಸುಗುಣಗೆ ತುಂಬ ಆಶ್ಚರ್ಯವಾಯಿತು. ಹಾಗಾದರೆ ಈಗ ಬಂದವರು ಯಾರು? ಆ ಬಳೆಗಳನ್ನು ಕೊಟ್ಟವರ್ಯಾರು ಎಂದು ಯೋಚಿಸುತ್ತಿರುವಾಗ ಬಂದವರು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯೇ ಎಂದು ಅವರಿಗೆ ಅನಿಸಿತು. ಈ ವಿಷಯವನ್ನು ರುಕ್ಮಿಣಿಗೂ ಹೇಳಿದರು. ಅವರಿಬ್ಬರು ಆಶ್ಚರ್ಯ ಮತ್ತು ಸಂತೋಷಪಟ್ಟರು. ನಡೆದ ವಿಷಯವನ್ನು ತಮ್ಮ ಗಂಡಂದಿರಿಗೆ ತಿಳಿಸಿದರು. ವೆಂಕಟೇಶ ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬಂದವರು ಸಾಕ್ಷಾತ್ ಶ್ರೀ Mahalakshmi ಎಂದು ತಿಳಿದುಕೊಂಡು ತಮ್ಮನ್ನು ಅನುಗ್ರಹಿಸಿದ ಆ ಜಗನ್ಮಾತೆಯನ್ನು ಪೂಜಿಸಿದರು. ತಮ್ಮ ಹೆಣ್ಣು ಮಕ್ಕಳಿಗೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯೇ ಚಿನ್ನದ ಬಳೆಗಳನ್ನು ಅನುಗ್ರಹಿಸಿದ್ದಾಳೆ ಎಂದು ತುಂಬ ಸಂತೋಷಪಟ್ಟರು. ಇಬ್ಬರು ಪೂಜಾ ಕೋಣೆಯಲ್ಲಿ ನಿಂತು ಮಹಾಲಕ್ಷ್ಮಿಯನ್ನು ಹೀಗೆ ಪ್ರಾರ್ಥಿಸಿದರು. ಅಮ್ಮ, ಕರುಣಾಮಯಿಯಾದ ನೀನು ನಿನ್ನ ಕಟಾಕ್ಷದಿಂದ ನಮ್ಮ ಮೇಲೆ ಕರುಣೆ ತೋರಿಸಿದ್ದೀಯ. ನಿನಗೆ ನಮ್ಮ ಪ್ರಣಾಮಗಳು. ನಿನ್ನನ್ನು ನಂಬಿದವರಿಗೆ ಸರ್ವ ಶುಭಗಳನ್ನು ಅನುಗ್ರಹಿಸುವ ಲೋಕಪಾವನಿ, ನಿನಗೆ ನಮ್ಮ ನಮಸ್ಕಾರಗಳು ಎಂದು ಹೇಳುತ್ತಾರೆ. ವೀಕ್ಷಕರೇ, ಈ ಕಥೆಗಳು ಲಕ್ಷ್ಮೀದೇವಿಯ ದಿವ್ಯವಾದ ಕರುಣೆ ಮತ್ತು ಅನುಗ್ರಹಗಳು ಹೇಗೆ ಇವೆ ಎಂದು ತಿಳಿಸುತ್ತವೆ. ಲಕ್ಷ್ಮೀದೇವಿಯನ್ನು ನಂಬಿದವರಿಗೆ ಯಾವುದೇ ಕಷ್ಟಗಳು ಬಂದರೂ, ಆಪತ್ತುಗಳು ಇದ್ದರೂ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಬಂದು ರಕ್ಷಿಸುತ್ತಾಳೆ ಎಂದು ಈ ಕಥೆಗಳಿಂದ ತಿಳಿಯುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Mahalakshmi ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.